ಟ್ಯಾಲೆಂಟ್ ಇದ್ರೆ ಗೆಲ್ಲಿ, ಅದು Bigg Boss.
ಸರಿ.
ಬಡವ್ರ ಮಕ್ಕಳು ಬೆಳಿಬೇಕಣ್ಣ, ಬನೀನ್ ಕೆಪಾಸಿಟಿ ತೋರಿಸ್ತಾರೆ ನಮ್ ಗಿಲ್ಲಿ ಬಾಸು.
ಆಲ್ರೌಂಡರ್ ಆಟ ಆಡ್ತಿದಾರಲ್ಲ ಗಿಲ್ಲಿ ಅವರು.
ಗಿಲ್ಲಿನೇ ಗೆಲ್ಬೇಕಾ?
ಗಿಲ್ಲಿನೇ ಗೆಲ್ಬೇಕು.
ಆಮೇಲೆ ಹತ್ತಕ್ಕೆ ಹತ್ತು.
ಹತ್ತಕ್ಕೆ ಹತ್ತು ಕೊಡ್ತೀನಿ ಗುರು. ಹತ್ತು ಹತ್ತಕ್ಕೂ ಗುರು.
ಅಣ್ಣ, Bigg Boss ಈ ಸರಿ ನಮ್ ಗಿಲ್ಲಿನೇ ಗೆಲ್ಬೇಕಣ್ಣ.
ಯಾಕೆ ಸರ್ ಎಲ್ಲ ಗಿಲ್ಲಿನೇ ಹೇಳ್ತೀರಾ?
ಸರ್, ಅವ್ನ ಆಟ ಚೆನ್ನಾಗಿ ಆಡ್ತಾ ಇದ್ದಾನೆ.
ಹಾ,
ಚೆನ್ನಾಗಿ ಆಡ್ತಾವನೆ ಅದಕ್ಕೆ.
ಚೆನ್ನಾಗ್ ಆಡ್ತಾವ. ನೀನ್ ಯಾರು ಚೆನ್ನಾಗ್ ಆಡ್ತಾ ಇಲ್ವಾ?
ಎಲ್ಲರೂ ಚೆನ್ನಾಗಿ ಆಡ್ತಾರೆ, ಆದ್ರೆ ಅವನಿನ್ನ ಚೆನ್ನಾಗಿ ಆಡ್ತಾವನೆ.
ಬಡವರು ಹುಡುಗ ಸರ್, ಅವನಿಗೆ ಮೊದಲಿಂದಲೂ ಚೆನ್ನಾಗಿ ಆಡ್ಕೊಂಬಂದಿದ್ದಾನೆ.
ಹಾ ಕರ್ನಾಟಕ ರಾಜ್ಯದಲ್ಲಿ ಹಲ್ಚಲ್ ಸೃಷ್ಟಿ ಮಾಡಿದಂತ Bigg Boss ಏನ್ ನಡೀತಾ ಇದೆ, Bigg Boss ಅಲ್ಲಿ ಯಾರು ವಿನ್ ಆಗ್ಬೇಕು, Bigg Boss ಅಲ್ಲಿ ಈ ಸರಿ ಯಾರು ವಿನ್ ಆಗ್ಬೇಕು ಅಂತ ನಾನು ತುಮಕೂರಿನಲ್ಲಿ ಹಲವು ಆಟೋ ಚಾಲಕರನ್ನ ಮಾತಾಡ್ಸಿದ್ದೀನಿ. ಅವರೆಲ್ಲರ ಅಭಿಪ್ರಾಯ ಗಿಲ್ಲಿ ಗೆಲ್ಬೇಕು ಅಂತ ಇದೆ. ನಿಮ್ಮ ಅಭಿಪ್ರಾಯ ಯಾರು ಗೆಲ್ಬೇಕು? ಗಿಲ್ಲಿ. ಗಿಲ್ಲಿ ಗೆಲ್ಬೇಕಂತ ಎಲ್ಲರಿಗೂ. ಅದು ಯಾಕೆ ಅಂತ ಗೊತ್ತಿಲ್ಲ. ಮುಂದೆ ಇನ್ನೂ ಹಲವಾರು ಚಾಲಕರು ಮಾತಾಡಿರೋ ವಿಡಿಯೋ ಇದರಲ್ಲಿದೆ, ಕಂಪ್ಲೀಟ್ ನೋಡಿ. ಈ ಒಂದು ಗಿಲ್ಲಿ ಹವಾ ಯಾವ ತರ ಇದೆ ಅಂತ. ಗೆಲ್ಬೇಕು ಗಿಲ್ಲಿ ಎಲ್ಲರೂ ಹಂಗೆ ಹೇಳ್ತೀರಲ್ಲ,
ಗಿಲ್ಲಿ ಗಿಲ್ಲಿ ಗಿಲ್ಲಿ.
ಅವನು ಚೆನ್ನಾಗಿ ಬರ್ತಾನೆ.
ಯಾಕೆ ಗಿಲ್ಲಿನೇ ಯಾಕೆ?
ಸರ್, Bigg Boss ಅವರು ಅದ್ರಲ್ಲಿ ಅರ್ಥ ಮಾಡ್ಕೊಂಡವ್ರು ಯಾವ ತರ ಆಡ್ಬೇಕು ಅನ್ನೋದು ಗೊತ್ತಾಯ್ತಾ?
ಹಾ ಹ್ಮ್
Bigg Boss ಅಲ್ಲಿ ಹೆಂಗೆ ಯಾವ ತರ ಮಾಡಬೇಕು ಕೆಲಸನ, ಅದರಲ್ಲಿ ಯಾವ ತರ ಒಂದು ಅದರಲ್ಲಿ ಒಂದೊಂದು ಆಟಗಳು ಆಡಬೇಕು ಅನ್ನೋದು ಅವ್ರಿಗೆ ಚೆನ್ನಾಗಿ ಅರ್ಥ ಮಾಡ್ಕೊಂಡವ್ರೆ ಸರ್. ಅದಕ್ಕೋಸ್ಕರ ಗಿಲ್ಲಿ ಗೆಲ್ಬೇಕ್ರಿ.
ಬಡವ್ರ ಮಕ್ಳು ಗಿಲ್ಲಿ ಅಂತ.
ಬಡವ್ರ ಮಕ್ಳು ಗೆಲ್ಲಿ ರೀ. ಕೋಟಿ ಅನ್ನೋ ಗೆಲ್ಲಿ ಅನ್ನೋದಕ್ಕಿಂತ ಟ್ಯಾಲೆಂಟಲ್ಲಿ ಗೆಲ್ಲಿ ಮೊದಲು. ಟ್ಯಾಲೆಂಟ್ ಇದ್ರೆ ಕೋಟಿ ಮಕ್ಳಿಗೆ ಗೆಲ್ಬೇಕಂತಲ್ಲ, ಬಡವ್ರ ಮಕ್ಳಿಗೆ ಗೆಲ್ಬೇಕಂತಲ್ಲ, ಟ್ಯಾಲೆಂಟ್ ಇದ್ರೆ ಗೆಲ್ಲಿ, ಅದು Bigg Boss.
ಸರಿ.
Bigg Boss ಅಲ್ಲಿ ಗಿಲ್ಲಿ ಗೆಲ್ಬೇಕು ಸರ್.
ಯಾಕೆ ಗಿಲ್ಲಿ ಗೆಲ್ಬೇಕು?
ಸರ್, ಅವನು ನಮ್ಮ ಕನ್ನಡದ ಕಂದ ಸರ್, ಬಡವರು ಹುಡುಗ ಸರ್.
ಹಾ
ಅವನಿಗೆ ಮೊದಲಿಂದಲೂ ಚೆನ್ನಾಗಿ ಆಡ್ಕೊಂಬಂದಿದ್ದಾನೆ.
ಹಾ
ಪ್ರೀತಿ ಅಂದರೆ ಅವನ ಹತ್ರ ನೋಡಿ ಕಲಿಬೇಕು, ಟ್ಯಾಲೆಂಟ್ ಇದೆ, ಅದಕ್ಕೋಸ್ಕರ ಅವನು ಅಭಿಮಾನಿ ಸರ್ ನಾವು.
ಅಭಿಮಾನಿ ಗಿಲ್ಲಿ ಗೆಲ್ಬೇಕು.
ಹೌದು ಸರ್, ಖಂಡಿತ ಸರ್.
ಮಂಡ್ಯ ಹುಡುಗ ಗಿಲ್ಲಿ ಗೆಲ್ಲಿ.
ಮಂಡ್ಯ ಹುಡುಗ ಗಿಲ್ಲಿ ಗೆಲ್ಬೇಕು.
ಗಿಲ್ಲಿ ಗೆಲ್ಬೇಕು.
ಯಾಕೆ ಗಿಲ್ಲಿನೇ ಗೆಲ್ಬೇಕು?
ಅವ್ನು ಚೆನ್ನಾಗಿ ಆಡ್ತಾವನೆ ಅದಕ್ಕೆ.
ಚೆನ್ನಾಗ್ ಆಡ್ತಾವ. ನೀನ್ ಯಾರು ಚೆನ್ನಾಗ್ ಆಡ್ತಾ ಇಲ್ವಾ?
ಎಲ್ಲರೂ ಚೆನ್ನಾಗಿ ಆಡ್ತಾರೆ, ಆದ್ರೆ ಅವನಿನ್ನ ಚೆನ್ನಾಗಿ ಆಡ್ತಾವನೆ ಅಂತ.
ಬಡವ್ರ ಮಕ್ಳಿಗೆ ಎಲ್ಲಿ ಅಂತನಾ?
ಹಂಗಲ್ಲ, ಅವ್ನು ಚೆನ್ನಾಗಿ ಆಡ್ತಾವನೆ, ಅವ್ನು ಟ್ಯಾಲೆಂಟೆಡ್ ಆಡ್ತಾವನೆ.
ಓಕೆ, ಹೇಳಿ ಸರ್, ನಿಮ್ ಪ್ರಕಾರ Bigg Boss ಯಾರು ಗೆಲ್ಬೇಕು?
ಸರ್, ಗಿಲ್ಲಿನೇ ಗೆಲ್ಬೇಕು.
ಗಿಲ್ಲಿನೇ ಗೆಲ್ಬೇಕಾ? ಯಾಕೆ ಸರ್ ಎಲ್ಲ ಗಿಲ್ಲಿನೇ ಹೇಳ್ತೀರಾ?
ಸರ್, ಅವ್ನ ಆಟ ಚೆನ್ನಾಗಿ ಆಡ್ತಾ ಇದ್ದಾನೆ.
ಹಾ, ಅಲ್ಲ, ಎಲ್ಲರೂ ಆಡ್ತಾವ್ರಲ್ವಾ?
ಇಲ್ಲ, ಇವ್ನು ಅವ್ರಕ್ಕಿಂತ ಅವ್ರು ಪಟ್ಟು ಚೆನ್ನಾಗಿ ಆಡ್ತಾವ್ರಂತ.
ಈಗ ಗಿಲ್ಲಿನೂ ಕಾವ್ಯ Bigg Boss ಇಂದ ಆಚೆ ಬಂದು ಮದುವೆ ಆಗ್ಬೇಕು ಅಂತ ಕೆಲವರು ಆಸೆ ಪಡ್ತಾರೆ, ನೀವೇನ್ ಹೇಳ್ತೀರಾ?
ಅದು ಅವ್ನ ವೈಯಕ್ತಿಕ, ಅವ್ರು ಏನಾದ್ರು ಮಾಡ್ಕೊಬೋದು. ಬಟ್ ಆದ್ರೆ ಈ Bigg Boss ಅಲ್ಲಿ ಗಿಲ್ಲಿನೇ ಗೆಲ್ಬೇಕು.
ಗಿಲ್ಲಿನೇ ಗೆಲ್ಬೇಕು. ಈಗ ಕನ್ನಡ ಚಿತ್ರರಂಗಕ್ಕೆ ಚಿಕ್ಕಣ್ಣನ ನಂತರ ಗಿಲ್ಲಿ ಒಳ್ಳೆ ಕಾಮಿಡಿ ಆಕ್ಟರ್ ಆಗ್ತಾನೆ ಅಂತ ಭವಿಷ್ಯ ಹೇಳ್ತಾವ್ರೆ ಜನ, ನೀವೇನ್ ಹೇಳ್ತೀರಾ?
ತಪ್ಪ ತಪ್ಪೇನಿಲ್ಲ, ಆಗ್ಲಿ ಬಿಡಿ.
ಚಿಕ್ಕಣ್ಣನ ಜಾಗ ಅಲಂಕರಿಸ್ಲಾ?
ಅಲಂಕರಿಸ್ಲಿ.
ಓಕೆ, ಯಾರು ಗೆಲ್ಬೇಕು ಸರ್?
ಆ ಗಿಲ್ಲಿ ನಟ.
ಯಾಕೆ ಗಿಲ್ಲಿನೇ ಗೆಲ್ಬೇಕು?
ಆ ಗಿಲ್ಲಿ ನಟ ಒಳ್ಳೆ ಹುಡುಗ, ಬಡವ್ರ ಹುಡುಗ ಗೆಲ್ಬೇಕು.
ಅಲ್ಲ, ಎಲ್ಲರೂ ಗಿಲ್ಲಿನೇ ಹೇಳ್ಬಿಟ್ರೆ ಬೇರೆಯವ್ರು ಗೆಲ್ಬಾರ್ದಾ?
ಬೇರೆಯವರು ಗೆಲ್ಬೇಕು.
ಆದ್ರೆ ಈಗ ಈ ಸೀಸನ್ ಅಲ್ಲಿ ಗಿಲ್ಲಿ ಗೆಲ್ಬೇಕು.
ಈ ಸೀಸನ್ ಗಿಲ್ಲಿ ಗೆಲ್ಬೇಕಾ? ಯಾಕೆ ಬೇರೆ ಕ ಜನನ ಆಡ್ತಾವ್ರಲ್ವ ಅಲ್ಲಿ?
ಇಲ್ಲ, ಬಡವ್ರ ಬಡವ್ರ ಮನೆ ಮಕ್ಕಳು ಬೆಳಿಬೇಕು, ಅದಕ್ಕೋಸ್ಕರ ಗಿಲ್ಲಿ ನಟನೆ ಗೆಲ್ಬೇಕು.
ಗಿಲ್ಲಿ ನಟನೆ ಗೆಲ್ಬೇಕು.
ಇಲ್ಲ, ಆಟ ಚೆನ್ನಾಗಿ ಆಡ್ತಾವ್ರೆ ಸರ್.
ಆಟೋನು ಚೆನ್ನಾಗಿ ಆಡ್ತಾ ಇದಾರೆ.
ಅದು ಆಟ ಚೆನ್ನಾಗಿ ಆಡ್ತಾರೆ.
ಅವ್ರ ಕಾಮಿಡಿ ಚೆನ್ನಾಗಿದೆ.
ಬಿಗ್ ಬಾಸ್ ಅಲ್ಲಿ ಏನು ಅಂತ ಅರ್ಥ ಮಾಡ್ಕೊಂಡಿದ್ದಾರೆ, ಅದಕ್ಕೋಸ್ಕರ ಗೆಲ್ಬೇಕು ಗುರು ಅವರು.
ಅವ್ರಿಗೆ ಹತ್ತಕ್ಕೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ ಗಿಲ್ಲಿಗೆ?
ಹತ್ತಕ್ಕೆ ಹತ್ತು ಕೊಡ್ತೀನಿ ಗುರು.
ಹತ್ತಕ್ಕೆ ಹತ್ತು?
ಹತ್ತು ಹತ್ತಕ್ಕೂ ಗುರು.
ಹಾ.
ಯಾಕೆಂತಂದ್ರೆ ಚೆನ್ನಾಗಿ ಆಟ ಆಡ್ತಾವ್ರೆ, ಅದ್ರಲ್ಲಿ ಕೆಲಸನೂ ಚೆನ್ನಾಗಿ ಮಾಡ್ತಾವ್ರೆ.
ಓಕೆ.
ಪಾತ್ರೆ ತೊಳೆಯೋದಾಗ್ಲಿ, ಬಟ್ಟೆ ಒಗೆಯೋದಾಗ್ಲಿ, ವಾಶ್ರೂಮ್ ಮಾಡ್ಸೋದಾಗ್ಲಿ, ಮನೆ ಮೇಂಟೈನ್ ಮಾಡೋದಾಗ್ಲಿ. ಆದರೆ ಜನಗಳು ಮೆಚ್ಚಬೇಕು ಅಂತ ಮಾಡ್ತಲ್ಲ, ಅವ್ರ ಕೆಲಸ ಮತ್ತು ಅವರು ಕಂಟೆಂಟ್ ಏನು ಕೊಟ್ಟಿರ್ತಾರೆ ಅದನ್ನ ಕರೆಕ್ಟಾಗಿ ಒಂದು ಸ್ಥಾನದಲ್ಲಿ ನಿಂತ್ಕೊಂಡು ಕೆಲಸನೂ ಮಾಡಿಸ್ತಾರೆ, ಮತ್ತು ಆಟನೂ ಚೆನ್ನಾಗಿ ಆಡ್ತಾರೆ ಗುರು.
ಓಕೆ, ಹಾಂ ಹೇಳಿ ಸರ್, ನಿಮ್ಮ ಪ್ರಕಾರ ಈ ಸರಿ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು?
ಗಿಲ್ಲಿ ನಟನೆ ಸರ್ ಗೆಲ್ಬೇಕು.
ಏನ್ರಿ, ಯಾರಾರ ಒಬ್ರು ಗಿಲ್ಲಿ ಬಿಟ್ಟು ಬೇರೆಯವ್ರ ಹೆಸರು ಹೇಳ್ರಿ.
ಆಲ್ರೌಂಡರ್ ಆಟ ಆಡ್ತಿರೋದೇ ಅವರು, ಜನಗಳಿಗೆ ಎಂಟರ್ಟೈನ್ಮೆಂಟ್ ಇಂದ ಹಿಡಿದು ಪ್ರತಿಯೊಂದು ಆಡ್ತಾ ಇರೋದೇ ಗಿಲ್ಲಿ.
ಈ ಸರಿ ಒಂದ್ ಒಂದ್ ಸೈಡ್ ಆಗೋಗ್ಬಿಡ್ಲಿಲ್ವಾ ಬಿಗ್ ಬಾಸ್ ಮನೆ? ಬರೀ ಎಲ್ಲ ಗಿಲ್ಲಿನೇ ಅನ್ಬಿಟ್ರೆ?
ಆಟ ಆಡ್ತಿರೋದೇ ಅವರೇ ಹೆಚ್ಚಾಗಿ, ಎಲ್ಲರಿಗಿಂತ ಚೆನ್ನಾಗಿ ಆಟ ಆಡ್ತಿರೋದೇ ಗಿಲ್ಲಿ ನಟ.
ಅಲ್ಲ, ಎಲ್ಲರೂ ತುಂಬಾ ಎಲ್ಲ ಎಲ್ಲರೂ ತುಂಬಾ ಎಫೆಕ್ಟ್ ಆಗ್ತಾವ್ರಲ್ಲ.
ಬಡವ್ರ ಮಗ ಬೇರೆ ಸಖತ್ತಾಗ್ ಆಡ್ತಿದ್ದಾನೆ ಗಿಲ್ಲಿ. ಏನೇ ಆಟ ಆಡಿದ್ರು ಎಲ್ಲ ಆಲ್ರೌಂಡರ್ ಆಟ ಆಡ್ತಿದಾರಲ್ಲ ಗಿಲ್ಲಿ ಅವರು.
ಗಿಲ್ಲಿನೇ ಗೆಲ್ಬೇಕಾ?
ಗಿಲ್ಲಿನೇ ಗೆಲ್ಬೇಕು.
ಆಮೇಲೆ ಗಿಲ್ಲಿ ಕಾವ್ಯ ಅವರು ಮದುವೆ ಆಗ್ಬೇಕು ಅಂತ ಆಸೆ ಪಡ್ತಾರೆ ಕೆಲವರು, ನೀವೇನ್ ಹೇಳ್ತೀರಾ?
ಅದು ಅವ್ರ ವೈಯಕ್ತಿಕ. ಒಟ್ನಾಗೆ ಈಗಿರೋ ಪ್ರಕಾರ ನೋಡ್ರೆ ಯಶ್ ರಾಧಿಕಾ ಹೆಂಗಿತ್ತ ಜೋಡಿ ಆ ತರ ಬರ್ತಾ ಇದೆ ಅವ್ರದ್ದು.
ಓ, ಸೂಪರ್, ಆದ್ರೆ ಓಕೆ ಓಕೆ ರವೀಣ, ಈ ಸರಿ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು?
ಆದ್ರೆ ಒಳ್ಳೇದು. ನಮ್ಗೇನು, ಓಕೆ ಸರ್. ಗಿಲ್ಲಿ.
ಗಿಲ್ಲಿ. ರೇ, ಯಾರನ್ನ ಒಬ್ರು ಬೇರೆಯವ್ರ ಹೆಸರು ಹೇಳ್ರಿ, ಎಲ್ಲ ಗಿಲ್ಲಿ ಹೆಸರು ಹೇಳ್ತೀರಲ್ರಿ. ಗಿಲ್ಲಿನೇ ಗೆಲ್ಬೇಕಾ? ಹಂಗಾರೆ ಈ ಸರಿ ಬಿಗ್ ಬಾಸ್ ಅವನೇ ಆಟನೇ ಆಡಿಸ್ತೆ ಅವ್ರನ್ನೇ ವಿನ್ ಅಂತ ಘೋಷಿಸ್ಬೇಕೇನಪ್ಪ? ಗಿಲ್ಲಿನೇ ಗೆಲ್ಬೇಕಾ? ಏನು ಕಾರಣ ಏನು?
ನಮ್ಗೆ ಅಭಿಷೇಕ್ ಅವನ ಅಭಿಮಾನ ಸರ್.
ಅಭಿಮಾನ ಅಭಿಮಾನ ಇರ್ಲಿ, ಯಾಕೆ ಬೇರೆಯವ್ರ ಮೇಲೆ ಇಲ್ವಾ ಅಭಿಮಾನ?
ಅವನು ಬೇಕಾಗಿಲ್ಲ.
ಗಿಲ್ಲಿನೇ ಗೆಲ್ಬೇಕಾ?
ಗಿಲ್ಲಿನೇ ಗೆಲ್ಬೇಕು.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಬಿಗ್ ಬಾಸ್ ಅಷ್ಟು ನಾವು ಟಚ್ ಇಲ್ಲ, ನೋಡ್ತೀವಿ.
ಹಾ ಹಾ, ಯಾರು ಗೆಲ್ಬೇಕು ಬಿಗ್ ಬಾಸ್ ಈ ಸರಿ?
ಬಿಗ್ ಬಾಸ್ ಯಾರು ಗೆಲ್ಬೇಕು ಅಂದಾಗ ಇನ್ನ ಕಾಂಟೆಂಟ್ ಕೊಡೋದು ಇನ್ನ ಕನ್ಫ್ಯೂಸ್ ಅಲ್ಲಿ ಇದೀವಿ ನಾವು ನಮ್ಮ ಲೆಕ್ಕಾಚಾರಕ್ಕೆ.
ಹಾ
ಯಾರು ಗೆಲ್ಬೇಕು ಅಂತ ಡೌಟಲ್ಲೂ ಇದೆ, ಪರ್ಫೆಕ್ಟ್ ಆಗಿ ಹೇಳಕ್ಕಾಯ್ತಿಲ್ಲ ನಮ್ಗೆ ಯಾರು ಏನು ಅಂತ.
ಎಲ್ಲ ಗಿಲ್ಲಿ ಗೆಲ್ಬೇಕು ಅಂತಾರೆ, ನೀವು?
ಸರ್, ನಾವು ಗಿಲ್ಲಿ ಮೇಲೆ ಅಷ್ಟು ಓಪಿಲ್ಲ ನಮ್ಗಂತೂ.
ಯಾರ ಮೇಲೆ ಒಪ್ಪಿದೆ?
ಆ ಸಣ್ಣ ಮಗ ಐತಲ್ಲ, ಅದು ಹುಡುಗಿ, ಅದು ಮಂಗಳೂರು ಆಚೆ ಬಂತು ಅದು.
ಅದು ಆಚೆ ಬಂದ್ಬಿಡ್ತಲ್ಲ.
ನೆಕ್ಸ್ಟ್ ಇರೋದು
ಕಾವ್ಯ.
ಕಾವ್ಯ ಸರ್.
ಕಾವ್ಯ ಗೆಲ್ಬೇಕಾ?
ಕಾವ್ಯ ಗೆಲ್ತಾರೆ.
ಗಿಲ್ಲಿ ನಟ ಗೆಲ್ಬೇಕು.
ಕಾವ್ಯ ಬಿಟ್ರೆ ಅಣ್ಣ, ನಿಮ್ ಪ್ರಕಾರ ಯಾರು ಗೆಲ್ಬೇಕಣ್ಣ?
ಗಿಲ್ಲಿನೇ ಗೆಲ್ತಾನೆ, ಹಂಡ್ರೆಡ್ ಪರ್ಸೆಂಟ್ ಶೂರ್ ಇದು.
ಗಿಲ್ಲಿನೇ ಅದೇನ್ ಫಿಕ್ಸ್ ಎಲ್ಲ ಫಿಕ್ಸ್ ಆಗ್ಬಿಟ್ಟಿದ್ರೆ ಗಿಲ್ಲಿ ಅಂತ?
ಯಾರು ಏನಾದ್ರಲ್ಲಿ ಮೋಸ ಇಲ್ಲ. ಆಗ್ಬೋದು, ಆಗಿರ್ಬೋದು.
ಅಲ್ಲಣ್ಣ, ಎಲ್ಲರೂ ಆಟ ಆಡ್ತಾವ್ರ, ಅದೇ ಗಿಲ್ಲಿನೇ ಎಲ್ಲ ಆಸೆ ಪಡ್ತಾರೆ.
ಎಲ್ಲ ಗಿಲ್ಲಿ ನಟನ ಮೇಲೇನೆ ಒಪ್ಪಿರೋದು ಜನ, ಕರ್ನಾಟಕದ ಜನ ಹೇಳೋದು ಗಿಲ್ಲಿ ನಟ ಗೆಲ್ಬೇಕು ಅಂತಾನೆ, ಬೇರೆ ಇನ್ನೇನು ಇಲ್ಲ.
ಓಕೆ, ಈ ಸರಿ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು?
ನಮ್ಮ ಫೇವ್ರೇಟು ಮಂಡ್ಯ ಇದೆ, ಗಿಲ್ಲಿ ನಟನೇ ಗೆಲ್ಬೇಕು.
ಎಲ್ಲ ಗಿಲ್ಲಿ ಅಂತಿರಲ್ರಿ.
ಇನ್ಯಾರು ಇದ್ದಾರೆ ಅವನು ಅಂತ ಕಂಟೆಂಟ್ ಕೊಡೋರು?
ಎಲ್ಲರೂ ಆಟ ಆಡ್ತಾವ್ರಲ್ಲ.
ಬಿಗ್ ಬಾಸ್ ಕಂಟೆಂಟ್ ಕೊಡ್ತಾ ಇರೋದೇ ಅವನು, ಇನ್ಯಾರವ್ರೆ ಕಂಟೆಂಟ್? ಅವನು ಅಶ್ವಿನಿ ಇಬ್ಬರೇ ಕಂಟೆಂಟ್ ಕೊಡ್ತಾ ಇರೋದು. ಅದರಲ್ಲೂ ಫೇವ್ರೇಟ್ ಅಂದ್ರೆ ಗಿಲ್ಲಿನೇ.
ಗೆಲ್ಲದೆ ಅವರ?
ಗೆಲ್ಲದೆ ಅವರು. ಟಾಪ್ ಟೂ ಬೇಕಾದ್ರೆ ಅಶ್ವಿನಿ ಬರಲಿ, ಟಾಪ್ ತ್ರೀ ಬೇಕಾದ್ರೆ ನಮ್ಮ ಕಾವ್ಯ ಇರಲಿ.
ಬಿಗ್ ಆ, ಮತ್ತಷ್ಟು ಸ್ನೇಹಿತರು ಸಿಕ್ಕಿದ್ದಾರೆ.
ಗಿಲ್ಲಿ.
ಆ, ಡ್ರ ಏನು ಈ ಸರಿ ಬಿಗ್ ಬಾಸ್ ನಲ್ಲಿ ಯಾರು ಗೆಲ್ಬೇಕು ಅಂತ ಆಸೆ ಪಡ್ತೀರಾ ನೀವು?
ನಾವು ಗಿಲ್ಲಿ ಗೆಲ್ಬೇಕು ಅಂತ.
ಯಾಕ್ರಿ ಎಲ್ಲ ಗಿಲ್ಲಿ ಗಿಲ್ಲಿ ಅಂತೀರಲ್ಲ, ಯಾಕ್ರಿ?
ಎಲ್ಲರ ಮನ್ಸು ಗೆದ್ದಿರೋ ನಾನು.
ಎಲ್ಲರ ಮನ್ಸು ಅವರೇ ಗೆದ್ದಿರೋದು. ಒಬ್ಬೊಬ್ರು ಮಾತಾಡಿ, ನೀವ್ ಹೇಳಿ, ಗಿಲ್ಲಿನೇ ಯಾಕೆ ಗೆಲ್ಬೇಕು?
ಗಿಲ್ಲಿನೇ ಗೆಲ್ಬೇಕು.
ಏನಕ್ಕೆ?
ಅವ್ರು ಅದ್ರಲ್ಲಿ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ.
ಚೆನ್ನಾಗಿ ಆಡ್ತಾ ಇದ್ದಾರೆ, ಬಿ ಗಿಲ್ಲಿನೇ ಗೆಲ್ಬೇಕು. ನಿಮ್ಗೆ?
ಸರ್, ಗಿಲ್ಲಿನೇ ಗೆಲ್ಬೇಕು.
ನಿಮ್ಮ ಹೆಸರು?
ರಂಗನಾಥ್ಗೆ.
ಗಿಲ್ಲಿನೇ ಗೆಲ್ಬೇಕಾ?
ಹೌದು ಸರ್.
ಏನಕ್ಕೆ ಕಾರಣ ಹೇಳ್ರಿ ಗಿಲ್ಲಿ ಇಂಥದ್ದು ಗೆಲ್ಬೇಕು ಅಂತ.
ಬಡವ್ರ ಮಕ್ಕಳು ಬೆಳಿಬೇಕು.
ಅಲ್ಲ, ಅಲ್ಲಿ ಯಾರು ಬಡವರೇ ಇಲ್ವಾ? ಅವ್ನೊಬ್ನೇ ಬಡವ ಇರೋದು ಗಿಲ್ಲಿ.
ಆದ್ರೂ ನಮ್ಗೆ ಚೆನ್ನಾಗಿ ಆಟ ಆಡ್ತಾ ಇದಾರೆ.
ಗಿಲ್ಲಿನೇ ಗೆಲ್ಬೇಕು.
ಗಿಲ್ಲಿ ಅವರೇ ಗೆಲ್ಬೇಕು.
ನಿಮ್ಗೆ ಯಾರು ಗೆಲ್ಬೇಕ್ರಿ?
ಅವರೇ ಸರ್.
ಗಿಲ್ಲಿನೇನಾ? ಮುಗೀತು ಕತೆ.
ಗಿಲ್ಲಿನೇ ಗೆಲ್ಲಿ ಬಿಡ್ರಿ, ಸಂತೋಷ.
ಗಿಲ್ಲಿನೇ ಗೆಲ್ಲಿ ಅಂತೀರಾ? ಎಲ್ಲರ ಆಯ್ಕೆನೂ ಅದೇ. ಆರು ವರ್ಷದ ಹುಡುಗನಿಂದ ಹಿಡಿದು ಎಪ್ಪತ್ತು ವರ್ಷದಿಂದ ಆ, ವಯಸ್ಸಾದವ್ರ ಗಂಟನೂ ಗಿಲ್ಲಿ ಗಿಲ್ಲಿ ಗಿಲ್ಲಿ.
ಗೆಲ್ಲಿ ಬಿಡ್ರಿ, ಸಂತೋಷ ಅಲ್ವಾ?
ಗಿಲ್ಲಿ ನಟ.
ಯಾಕೆ ಗಿಲ್ಲಿನೇ ಗೆಲ್ಬೇಕು?
ರೈತರ ಮಗ ಸರ್ ಅವನು.
ರೈತರ ಮಗ ಅಂತನಾ? ಅಲ್ಲ, ಬಿಗ್ ಬಾಸ್ ಮನೇಲಿ ಎಲ್ಲರೂ ಚೆನ್ನಾಗಿ ಆಟ ಆಡ್ತಾರೆ, ಗಿಲ್ಲಿ ಮಾತ್ರ ಚೆನ್ನಾಗಿ ಆಡ್ತಾವನ?
ಗಿಲ್ಲಿನೇ ಚೆನ್ನಾಗಿ ಆಡ್ತಾ ಇರೋದು.
ಎಲ್ಲ ಗಿಲ್ಲಿನೇ ಹೇಳ್ತಾ ಇದಾರೆ, ನೋಡೋಣ ಯಾರು ಗೆಲ್ತಾರೆ.
ಓಕೆ ಸರ್, ಆಯ್ತು.
ಕಾವ್ಯನು ಗಿಲ್ಲಿ ನಟ ಇಬ್ರು ಗೆಲ್ಬೇಕು. ಅದ್ರಲ್ಲಿ ಆಫರ್ ಜಾಸ್ತಿ ಗಿಲ್ಲಿಗಿದೆ, ಆದ್ರೂ ಕಾವ್ಯನು ಚೆನ್ನಾಗಿ ಆಡ್ತಾರೆ ಸರ್.
ಅಂದ್ರೆ ಇಬ್ರಲ್ಲೊಬ್ರು ಗೆಲ್ತಾರಾ?
ಇಬ್ರಲ್ಲಿ ಒಬ್ರು ಗೆಲ್ತಾರೆ, ಬೇರೆ ಯಾರು ಗೆಲ್ಲಕ್ ಸಾಧ್ಯನೇ ಇಲ್ಲ ಅಲ್ಲಿ.
ಈ ಸರಿ ಬಿಗ್ ಬಾಸ್ ಅಲ್ಲಿ.
ಬಿಗ್ ಬಾಸ್ ಅಲ್ಲಿ.
ಈ ಅದು ಅವ್ರಿಬ್ರು ಬಿಟ್ರೆ ಯಾರು ಚೆನ್ನಾಗಿ ಆಡ್ತಾವ್ರೆ?
ಇನ್ಯಾರು ಚೆನ್ನಾಗಿ ಆಡ್ತಿಲ್ಲ ಸರ್.
ನಮ್ಮ ಮಂಗಳೂರು ಹುಡುಗಿ ರಕ್ಷಿತಾ?
ಇಲ್ಲ ಸರ್.
ರಕ್ಷಿತಾನೂ ಇಲ್ಲ. ಅಶ್ವಿನಿ ಗೌಡ?
ಯಾರು ಇಲ್ಲ ಸರ್. ಕಾವ್ಯ ಇಲ್ಲಾಂದ್ರೆ ನಮ್ ಗಿಲ್ಲಿ.
ಗಿಲ್ಲಿ.
ಹಳ್ಳಿ ಹುಡುಗ, ಮಂಡ್ಯದ ಹುಡುಗ, ನಮ್ಮ ಗಿಲ್ಲಿ ನಟ ಗೆಲ್ಬೇಕು ಅಂತ ನಮ್ಮ ಅಭಿಲಾಷೆ.
ಯಾಕೆ ಬೇರೆಯವ್ರು ಆಟ ಆಡ್ತಿಲ್ಲ, ಅವ್ರೊಬ್ರನ್ನ ಆಡ್ತಾರ?
ಇಲ್ಲ, ನಮ್ಮ ಹಳ್ಳಿ ಹುಡುಗ, ಹಳ್ಳಿಯಿಂದ ಬಂದಿರೋನು, ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ ಬಿಗ್ ಬಾಸ್ ಅಲ್ಲಿ. ರೈತರ ಮಗ ಸಾಲದಕ್ಕೆ ಚೆನ್ನಾಗಿರ್ಲಿ ಹುಡುಗರು. ಚ ಆಟ ಆಟನೂ ಚೆನ್ನಾಗಿ ಆಡ್ತಾ ಇದ್ದಾನೆ.
ಅಲ್ಲ, ಆಟ ಎಲ್ಲಾರು ಆಡ್ತಾವ್ರೆ, ಯಾಕೆ ಗಿಲ್ಲಿ ಗೆಲ್ಬೇಕು?
ಆದ್ರೂ ಅವ್ನು ಚೆನ್ನಾಗಿ, ಗಿಲ್ಲಿ ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ ಇವರೆಲ್ಲರಿಗಿನ್ನ.
ಎಲ್ಲಾರ್ಗಿಂತ ಗಿಲ್ಲಿ ಚೆನ್ನಾಗಿ ಆಡ್ತಾವನೆ. ಈ ಸರಿ ಗೆಲ್ಲೋದು ಯಾರು ಗೆಲ್ಬೋದು?
ಗಿಲ್ಲಿ ಗೆಲ್ತಾನೆ.
ಗಿಲ್ಲಿನೇ ಗೆಲ್ತಾನ?
ಎಸ್.
ಬೇರೆಯವ್ರು ಗೆದ್ರೆ?
ಇಲ್ಲ, ಗಿಲ್ಲಿ ಗೆಲ್ತಾನೆ.
ಗಿಲ್ಲಿನೇ ಗೆಲ್ತಾನ hundred percent?
Hundred hundred percent.
Bigg Boss ಅಲ್ಲಿ ಗಿಲ್ಲಿ ಅವ್ರು ಗೆಲ್ಲಬೇಕು. ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ, ಎಲ್ಲರಿಗಿನ್ನ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ತಿಳು ತಿಳ್ಕೊಂಡು ಆಟ ಆಡ್ತಾವ್ರೆ.
ಈಗ ರಕ್ಷಿತಾ, ಕಾವ್ಯ ಅವರೆಲ್ಲ ಆಡ್ತಾ ಇಲ್ವಾ ಆಟ?
Bigg Boss ಮನೆಯಲ್ಲಿ. ಅಷ್ಟು ಅವರಷ್ಟು ತಿಳುವಳಿಕೆಯಾಗಿ ಆಡ್ತಾ ಇಲ್ಲ, ಬರೀ ಜಗಳ ಜಗಳ. ಅವ್ರು ತಿಳಿದು ಆಡ್ತಾ ಇಲ್ಲ ಅಲ್ಲಿ. ಗಿಲ್ಲಿ ತಿಳಿದು ಆಟ ಆಡ್ತಾ ಇದ್ದಾರೆ.
ಬಿಗ್ ಬಾಸ್ ಮನೇಲಿ ಯಾರು ಜಾಸ್ತಿ ಜಗಳ ಮಾಡ್ತಾ ಇರೋದು?
ಆ, ಅಶ್ವಿನಿ ಗೌಡ.
ಅಶ್ವಿನಿ ಗೌಡನ? ನಮ್ ರಕ್ಷಿತಾ ಆಚೆ ಹೋಗಿದ್ದಕ್ಕೆ ಏನ್ ಅನಿಸ್ತು ನಿಮ್ಗೆ?
ರಕ್ಷಿತಾ.
ಮಂಗಳೂರು ಹುಡುಗಿ.
ಮಂಗಳೂರು ಹುಡುಗಿ ಏನಂತ ತಿಳುವಳಿಕೆ ಇಲ್ಲ, ಸುಮ್ಮನೆ ಅದು ಬಿಗ್ ಬಾಸ್ ಮನೆಗೆ ಇಟ್ಕೊಂಡಿದ್ರು ಅಷ್ಟೇ.
ಆ, ಹಂಗಾರೆ ಈ ಸರಿ ಕಾವ್ಯನ ಗಿಲ್ಲಿನ ಗೆಲ್ಲೋದು?
ಇಲ್ಲ, ಗಿಲ್ಲಿನೇ ಗೆಲ್ಲಬೇಕು.
ಆ, ಕಾವ್ಯ ಗಿಲ್ಲಿ ಆಟ ಏನನ್ಸುತ್ತೆ?
ಕಾವ್ಯಗಿನ್ನ ಗಿಲ್ಲಿ ಆಟ ತುಂಬಾ ಚೆನ್ನಾಗಿದೆ.
Okay okay.